ಇದು ನೋಡಿ ಸ್ನೇಹಿತರೆ, ನಿನ್ನೆ ಕಟ್ಟಡ ಇಷ್ಟು ಕಟ್ಟಿ ಪಿಲ್ಲರ್ ಬಾಕ್ಸ್ ಹಾಕಿ ಕಾಂಕ್ರೀಟ್ ಹಾಕಿದ್ದು, ಅದನ್ನು ಈಗ ಪಿಲ್ಲರ್ ಬಾಕ್ಸ್ ಬಿಚ್ಚಿದ್ದೀವಿ. ಇದು ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಪಿಲ್ಲರ್ ಬಾಕ್ಸ್ ಕೂರಿಸಿರೋದ್ರಿಂದ. ಅದನ್ನು ಇಲ್ಲಿ ಬಿಚ್ಚಿ ಇಲ್ಲಿ ನೋಡಿ ಎತ್ಕೊ ಹೋಗ್ತಿದ್ದಾರೆ. ಮತ್ತು ಹಿಂಗೆಲ್ಲ ಕ್ಲೀನ್ ಮಾಡಿ ನಿಲ್ಸಿದ್ದೀವಿ. ನಮ್ಮ ಚುಕಿತವ್ರು ನೋಡಿ ತುಂಬ ಕ್ಲೀನಾಗಿ ಕ್ಲೀನ್ ಮಾಡ್ತಿದ್ದಾರೆ. ಅದನ್ನು ಬಿಲ್ಲಣ್ಣ ಮತ್ತು ತೀರ್ಥ ತೊಗೊಂಡೋಗ್ತಿದ್ದಾರೆ. ತೀರ್ಥ ನೆನ್ನೆ ಬಂದಿರಲಿಲ್ಲ, ಇವತ್ತು ಬಂದಿದ್ದಾರೆ ಕೆಲಸಕ್ಕೆ. ಇವತ್ತು ಕಟ್ಟಡದ ಕೆಲಸ ಇಲ್ಲ, ಯಾಕೆ ಅಂತಂದರೆ ಇಟ್ಟಿಗೆ ತರಿಸಿಲ್ಲ ಓನರು. ಹಾಗಾಗಿ ಸಣ್ಣ ಪುಟ್ಟ ಕೆಲಸ ಅಂತಂದರೆ ನಾವು 100 ಮೀಟ್ರ್ ದೂರದಿಂದ ಇರೋದ್ರಿಂದ ಮೆಟೀರಿಯಲ್ಸು ಅಂದರೆ ಡಸ್ಟ್ ಎಲ್ಲ ಅದನ್ನು ಎತ್ಕೊಬಂದು ಇಲ್ಲಿ ಹಾಕೊಳ್ಳೋದು ಮಧ್ಯಾಹ್ನದವರೆಗೂ ಅಷ್ಟೇ ಕೆಲಸ ಇವತ್ತು. ಮಧ್ಯಾಹ್ನ ಮೇಲೆ ಒಂದೊಳ್ಳೆ ಪಾರ್ಟಿ ಇದೆ, ಬರ್ಡೇ ಪಾರ್ಟಿ, ಅದನ್ನು ಹೇಳ್ತೀನಿ ನಾನು ಆಮೇಲೆ. ಇವ್ರು ತೀರ್ಥ ಅವರು ಈಗಷ್ಟೇ ಒಂದು ಒಳ್ಳೆ ಡೈಲಾಗ್ ಕೊಡಿದ್ರು. ಕ್ಯಾಮ್ರಾ ಆನ್ ಮಾಡಿದ್ಮೇಲೆ ಹೊಡಿಲಿಲ್ಲ ಅದು. ಗೋಡೆಗೆ ಹೊಡಿತಾರೆ ಸುಣ್ಣ, ಗೋಡೆಗೆ ಹೊಡಿತಾರೆ ಸುಣ್ಣ, ಇವನೇ ನಮ್ಮ ಶಿವಣ್ಣ ಅನ್ಕೊಂಡು ಒಂದೊಳ್ಳೆ ಡೈಲಾಗ್ ಕೊಡಿದ್ರು ನಮ್ಮ ಬಿಲ್ಲ ಶಿವಣ್ಣನ ಬಗ್ಗೆ.
ಅವ್ರು ಹೊಡಿತಾರೆ ಅವರು ಯಾವಾಗಲೂ.
ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇನ್ನೊಂದು ಬಿಲ್ಡಿಂಗ್ ಕೆಲಸ ಇದೆ, ಅಲ್ಲಿಗೆ ಇದನ್ನ ಸಾಗಿಸ್ತಾ ಇದ್ದಾರೆ. ನೋಡಿ, ಇದು ಪಿಲ್ಲರ್ ಬಾಕ್ಸ್. ಇದು ಆ ಪಿಲ್ಲರು ಆ ರೀತಿ ನೀಟಾಗಿ ಫಿನಿಶಿಂಗ್ ಬರಬೇಕು ಅಂತಂದರೆ ಇದು ತುಂಬಾ ಮುಖ್ಯ. ಇದನ್ನು ನಾವು ಹೊಸ್ದಾಗಿ ಮಾಡಿಸ್ತೀನಿ ಅಂತ ಅಂದರೆ ಒಂದು 5,000 ರಿಂದ 8,000 ಖರ್ಚಾಗುತ್ತಂತೆ. ಅದೇ ಬಾಡಿಗೆಗೆ ತೊಗೊಳ್ತೀನಿ ಅಂದರೆ ಒಂದು ದಿನಕ್ಕೆ 100 ರೂಪಾಯಿ. ಅಂದರೆ ಸುಮ್ಮನೆ ಮಡಿಕೊಂಡು ಮಡಗುದ್ರಲ್ಲ, ಬಾಕ್ಸ್ ಹಾಕಿದ್ರೆ, ಅಂದರೆ ವಿಶ್ವಾಸದಲ್ಲಿರೋರು ಬಾಕ್ಸ್ ಹಾಕಿದ್ರೆ ಮಾತ್ರ ಪಿಲ್ಲರ್ಗೆ 100 ರೂಪಾಯಿ ಅಂತ ತಗೊಳ್ತಾರಂತೆ. ವಿಶ್ವಾಸ ಇಲ್ಲ ಅಂತಂದ್ರೆ ಅವ್ನು ತಗೋಗಿ ಮನೇಲಿ ಸುಮ್ಮನೆ ಮಡಿಕೊಂಡ್ರು ಚಾರ್ಜ್ ಮಾಡ್ತಾರಂತೆ, ಭಾನುವಾರ ಒಂದಿನ ಬಿಟ್ಟು. ನೋಡಿ ಎಷ್ಟು ನೀಟಾಗಿ ಕೆಲಸ ಮಾಡಿದ್ದಾರೆ.
ಎಲ್ಲ ಬಾಕ್ಸ್.
ಈ ಬಾಕ್ಸಿಂದ ಈ ಪಿಲ್ಲರ್ ಇಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ನೋಡಿ. ಇಲ್ಲಿಗೆ ಈಗ ಅಲ್ಲಿ ಹೊರಗಡೆ ಇರುವಂಥ ಡಸ್ಟ್ನ ತೊಗೊಬಂದು ಈಗ ಇಲ್ಲಿಗೆ ಹಾಕ್ಬೇಕು. ಇಲ್ಲಿಗೆ ಇಲ್ಲಿ ನೋಡಿ, ಇಲ್ಲಿ ಖಾಲಿ ಇದೆ. ಅಣ್ಣ, ಒಬ್ಬರು ಎಷ್ಟೆಷ್ಟು ಮೂಟೆ ಹೊರ್ಬೇಕಣ್ಣ ಇದು ಖಾಲಿ ಆಗ್ಬೇಕು ಡಸ್ಟ್ ಅಲ್ಲಿಗೆ ಹೋಗ್ಬೇಕಂದ್ರೆ?
ಒಬ್ಬೊಬ್ರು 30 30 ಚೀಲ ಹೊರ್ಬೇಕು.
30 30 ಚೀಲ ಹೊರ್ಬೇಕು. ಇವತ್ತೇನೇನು ಕೆಲಸ ಐತೆ?
ಇದು ಮತ್ತೆ ಜಲ್ಲಿ ತುಂಬೋದು.
ಇದು. ಆಮೇಲೆ ಅದು ಬಿಟ್ರೆ?
ಅದರಲ್ಲಿ ಆ ಬಾಕ್ಸ್ ತಗೋ ಹೋಗಿ ಬೇರೆ ಬಿಲ್ಡಿಂಗ್ ಹಾಕೋದು.
ಹಾಂ, ಆಮೇಲೆ?
ಮರಗಳು ತುಂಬ್ಕೊ ಬರ್ಬೇಕು ಇನ್ನೊಂದು.
ಎಷ್ಟೊತ್ತಾಗತ್ತೆ ಅವೆಲ್ಲ?
ಎಲ್ಲ ಸೇರಿ 1.5, 2 ಗಂಟೆ ಆಗುತ್ತೆ.
ಆಮೇಲೆ?
ಆಮೇಲೆ ಮಧ್ಯಾಹ್ನ ಮೇಲೆ ರಜಾ.
ರಜಾ, ಮಜಾ.
ಮಜಾ. ಹುಡುಗರು ಇಟ್ಕೆ ಬಂದಿಲ್ಲ.
ಹಾಂ,
ಇಟ್ಕೆ ಬಂದಿಲ್ಲದ ಕಾರಣದಿಂದ ರಜಾ ಇದೆ ಮಧ್ಯಾಹ್ನ ಮೇಲೆ.
ರಜಾ ಇವತ್ತು ಮಧ್ಯಾಹ್ನ ಮೇಲೆ.
ಆಲ್ಮೋಸ್ಟ್ ಖಾಲಿಯಾಗಿದೆ. ಇನ್ನೊಂದು 2 ಟ್ರಿಪ್ ಓಡಾಡ್ಬಿಟ್ರೆ ಡಸ್ಟ್ ಖಾಲಿ. ಎಲ್ಲ ತುಂಬ ಸುಸ್ತಾಗಿದ್ದಾರೆ, ಮೆಟ್ಲು ಹತ್ತಿ ಇಳಿದು. ಇಲ್ಲಿ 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 ಇವ್ರು ನೋಡಿ ಬೇವತ್ತೋಗಿದ್ದಾರೆ, ಅದಕ್ಕೆ ಮುಖ ತೋರಿಸ್ತಿಲ್ಲ ತೀರ್ಥವ್ರು. ಆದರೂ ಸುಸ್ತಾಗ್ದಂಗೆ ಕೆಲಸ ಈಗಲೂ ಮಾಡ್ತಿರೋದು ಯಾರು ಅಂತ ಅಂದರೆ ಚುಕಿತವ್ರು. ನಾವು ಸುಮ್ಮನೆ ನಿಂತಿದ್ರು ಪಾಪ ನೋಡಿ ಎತ್ಕೊಂಡು ಹೆಂಗೆ ಹೋಗ್ತಿದ್ದಾರೆ, ಸುಸ್ತೇ ಆಗಲ್ವಾ ಅಂತ ಅವ್ರಿಗೆ. ಅವ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಇದೆ, ಅವ್ರು ಪಾರಿವಾಳ ಕೂಡ ಸಾಕ್ತಾರೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ ಅದನ್ನು. ಟೀ ಬ್ರೇಕ್ ಈಗ ಇಷ್ಟೆಲ್ಲ ಈಗ ಒತ್ತಾಯಿಕಾಯ್ತು, ಜಲ್ದಿ ಶುರು ಮಾಡಿದ್ದೀವಿ. ನೋಡಿ ನಮ್ಮ ತೀರ್ಥವರು ಕೆಲಸದ ಜೊತೆಗೆ ವಯಸ್ಸಾದವ್ರಿಗೆ ಹೆಲ್ಪ್ ಕೂಡ ಮಾಡ್ತಾರೆ. ನೋಡಿ ಅಲ್ಲಿ ತುಂಬ ಸಹಾಯ ಮಾಡಿದ್ರು. ನೀವು ಎತ್ಕೋಗೋದು ಎತ್ಕೊ ಹೋಗ್ತಾನೆ ಇರ್ತೀರಿ. ನೋಡಿ ಸುರಿಬೇಕಾದ್ರೆ ಚರಂಡಿ ಒಳಗೆ ಸುರಿಸ್ಕೊಂಡಿರೋದ್ರಿಂದ ನೋಡಿ ಎಷ್ಟು ಜಲ್ಲಿ ವೇಸ್ಟ್ ಆಗಿದೆ. ಆದರೂ ಬಿಲ್ಲಣ ವೇಸ್ಟ್ ಆಗಕ್ಕೆ ಬಿಡ್ತಾಯಿಲ್ಲ, ಕೈಯಲ್ಲೇ ತುಂಬ್ತಾ ಇದ್ದಾರೆ. ಅವ್ರಿಗೆ ಕನಿಕರ ಇರ್ತದೆ, ಯಾಕಂದರೆ ಓನರ್ಗಳು ದುಡ್ಡು ಕೊಟ್ಟು ಹಾಕಿಸಿರ್ತಾರೆ, ಸ್ವಲ್ಪನೂ ವೇಸ್ಟ್ ಆಗಬಾರ್ದು ಅಂತ ಮನಸ್ಥಿತಿ ಇರ್ತದೆ. ಹಂಗಾಗಿ ಸಂಧಿ ಗುಂದಿಲಿ ಬಿದ್ದಿದ್ರು ಬಿಡ್ತಾಯಿಲ್ಲ ನೋಡಿ. ನೋಡಿ ಕೆಲಸ ಮುಗೀತು, 12 ಗಂಟೆಗೇನೆ ಕೆಲಸ ಮುಗ್ದಿದೆ. ಜಲ್ಲಿ ಇಲ್ಲಿ ಗೊತ್ತಾಕಿ ಡಸ್ಟ್ ಇಲ್ಲಿ ಗೊತ್ತಾಗ್ತು.
ಇಲ್ಲಿಂದ ಮೇಲ್ಗಡೆ ಸ್ಕೂಲ್ ಹಪ್ಪತ್ತೊತ್ತಿಗೆ ಹೂ.
ನೋಡಿ ಇದು 30 kg ಬರ್ತದಂತೆ ಒಂದೊಂದು ಪಿಲ್ಲರ್ ಬಾಕ್ಸು ಸಿಂಗಲ್ಲು.
ಹಾ ಹಾ
ಆಟೋಗೋಸ್ಕರ ಕಾಯ್ತಾ ಇದ್ದೀವಿ, ಆಟೋ ಇನ್ನೂ ಬಂದಿಲ್ಲ. ಆದರೆ ನಮ್ಮ ತೀರ್ಥ ಏನು ಹೇಳ್ತಿದ್ದಾರೆ ಅಂದರೆ ಒತ್ಕೋಗ್ಬಿಡೋಣ ಅಂತ ಹೇಳ್ತಾರೆ. ಬಿಲ್ಲಣ್ಣ ರೆಡಿ ಆಗಿದ್ದಾರೆ, ಆದರೆ ಮಧ್ಯದಲ್ಲಿ ಇಳಿಸ್ಕೋಬೇಕಾಯ್ತದೆ ಅಂದ್ಬಿಟ್ಟು ಬೇಡ ಅಂತ ತಿರ್ಗಾ ಕುಂತ್ಕೊಂಡು ಆಟೋಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಬರಲಿ ಆಟೋ ಬರಲಿ, ಕಷ್ಟ ಬೇಡ. ನೋಡಿ ಎಷ್ಟೊತ್ತು ಗಂಟ ವೆಯ್ಟ್ ಮಾಡಿ ಆಟೋ ಇವಾಗ ಬಂದಿದೆ.
ಹಲೋ, ಹಾ ನಾಟಕ.
ಇವರೇ ನಮ್ಮ ಚಿಕ್ಕಮಾದ್ ನಾಯಕರು, ಅದ್ಭುತವಾದಂಥ ಡ್ರೈವರ್ ಇವರು. ಇವ್ರಿಗೋಸ್ಕರ ಇಷ್ಟೊತ್ತು ಗಂಟೆ ವೆಯ್ಟ್ ಮಾಡ್ತಾಯಿದ್ದೆ ಈ ಬಾಕ್ಸ್ ಹಾಕೋಗೋಕೆ. ಏನಾಯಿತು ಇಷ್ಟು ಲೇಟ್ ಆಯ್ತಲ್ಲ ಯಾಕೆ?
ಲೇಟ್ ಆಗಿದ್ದು ಟ್ರಾಫಿಕ್ ಕ್ಲಿಯರ್ ಇಲ್ಲ, ಏನು ಸರ್ಕಲಲ್ಲಿ
ಟ್ರಾಫಿಕ್ಕು ಅಂದರೆ ಪೊಲೀಸ್ ವ್ಯವಸ್ಥೆ ಸರಿ ಇಲ್ಲ ಇಲ್ಲಿ.
ಪೊಲೀಸ್ ವ್ಯವಸ್ಥೆ ಇಲ್ಲ. ಗೆದ್ಬಿಟ್ಟು ಸುಮ್ಮನೆ ಎಲೆಕ್ಷನ್ ವೋಟ್ ಬೇಕಾದಾಗ ಬರ್ತಾರೆ ಎಲ್ಲ.
ಬರ್ತಾರೆ.
ಎಲ್ಲ ಏನು ಮಾಡೋದು ಸುಮ್ಮನೆ?
ಟ್ರಾಫಿಕ್ ಪೊಲೀಸ್ ವ್ಯವಸ್ಥೆ ಕರೆಕ್ಟಾಗಿಲ್ಲ ನಮ್ಮಲ್ಲಿ.
ಅವ್ರಿಗೆ ಬೇಕಾದಾಗ ಬರ್ತಾರೆ ಅಷ್ಟೇ, ನಮಗೆ ಬೇಕಾದಾಗ ನಾವು ಕೇಳಿದ್ರು ಇಲ್ಲ, ಏನೂ ಇಲ್ಲ. ಸುಮ್ಮನೆ ಏನಕ್ಕೆ ಇವೆಲ್ಲ?
ನೋಡಿ ನಮ್ಮ
ಅದಕ್ಕೋಸ್ಕರ ಓಟೇ ಹಾಕ್ಬಾರ್ದು ಸುಮ್ಮನೆ ನಾವು.
ಹುಣಸೂರಿನಲ್ಲಿ ವ್ಯವಸ್ಥೆ ನೋಡಿ.
ಈಗ ತಿರ್ಗಿಸ್ಕಲ್ಲ, ಮರ ತುಂಬ್ಕೊಳ್ಳೋದ ಅಲ್ಲಿ.
ನೋಡಿ ಆಟೋ ಬಂತು. ಆಟೋ ಬಂದ ತಕ್ಷಣ ಈ ಬಾಕ್ಸ್ ಎಲ್ಲ ನೆತ್ತು ಆಟೋ ಜೋಡಿಸ್ಕೊತಾ ಇದೀವಿ.
ನೋಡಿ, ನಮ್ಮ ಡ್ರೈವರ್ ಅಣ್ಣ ಕ್ಲೀನಾಗಿ ಲೋಡ್ ಮಾಡಿಸೋರು ನಿಂತ್ಕೊಂಡು. ಎಲ್ಲ ಲೋಡ್ ಆಯಿತು ಈಗ.
ನಮ್ಮ ಕ್ಲೀನರು.
ಯಾರು ಇವರ ನಿಮ್ಮ ಕ್ಲೀನರ ಇವರು? ಅವ್ರ ಹೆಸರು?
ಹೆಸರು ಹರ್ಷಿತ್.
ಹರ್ಷಿತ್ ಅಂತನಾ? ನೋಡಿ, ಹರ್ಷಿತು ನಮ್ಮ ಡ್ರೈವರ್ ಅಣ್ಣ ಕ್ಲೀನರ್ ಅಂತ.
ಏನಿಲ್ಲ, ಟೈಮ್ ಪಾಸ್ ಬಂದಿರೋದು ಅಷ್ಟೇ, ಕೆಲಸ ಇಲ್ಲ ಅಂದ್ಬಿಟ್ಟು ಜೊತೆ ನಾಷ್ಟ ಮಾಡ್ದೆ ಸುತ್ತಿಸ್ತಾರ ನಮ್ಮನ್ನ.
ನಾಷ್ಟನೂ ಕೊಡ್ಸಿಲ್ವಾ? ನೋಡಿ, ನಮ್ಮ ಹುಡುಗರು ಗೋಲ್ಡ್ ನೋಡಿ.
ನೋಡಿ, 5 ಎಳ್ನೀರು ಕುಡಿದಿದ್ದಾರೆ.
2 ದಿವಸದಿಂದ ಇದೇ ಥರ ಮಾಡ್ತಾವ್ರೆ.
5 ಎಳ್ನೀರ್ಕಿಂತ ಬೇಕಾ?
ಹಾಂ ನೋಡ್ರಿ, ಈಗ ಹತ್ತು ಹೋಯ್ತಾ ಇರೋದು ಈಗ. ಚಲೋ. ತುಂಬ ಇಕ್ಕಟ್ಟಿನ ಜಾಗ ಇದು. ಇಕ್ಕಟ್ಟಿನ ಜಾಗದಲ್ಲೂ ಎಷ್ಟು ನೀಟಾಗಿ ಡ್ರೈವ್ ಮಾಡ್ತಾ ಇದ್ದಾರೆ ಇಷ್ಟು ಅಗಲ ಜಾಗದಲ್ಲಿ. ಸ್ನೇಹಿತರೆ, ಈ ಬಿಲ್ಡಿಂಗಲ್ಲಿ ಮರಗಳಿದ್ದಾವೆ, ಇದನ್ನು ಲೋಡ್ ಮಾಡ್ಕೋಬೇಕೀಗ. ನೋಡಿ, ಈ ಬಿಲ್ಡಿಂಗ್ ಒಂದು ಕೆಲಸ ಮಾಡಿದ್ದಾರೆ, ಗಿಲವ್ ಮಾಡಿದ್ದಾರೆ. ಈ ಬಿಲ್ಡಿಂಗ್ ಕಟ್ಟಿದ್ದು ನಮ್ಮ ಶೇಖರಣ ಅಂತ ಹೇಳಿ ಅವರು ಮೇಸ್ತ್ರಿ, ಅವರು ಹುಣಸೂರವರು, ಅವರು ಹುಣಸೂರು ಕಲ್ಕುಣ್ಕೆ ಗ್ರಾಮ. ಇಲ್ಲಿ ಮರಗಳು ಹಾಕಿದ್ದು, ಇಲ್ಲಿಂದ ಹಿಂಗೆ ಕೆಳಗಿಳಿಸಿ ನೋಡಿ ಅಲ್ಲಿಗೆ ಲೋಡ್ ಮಾಡ್ತಾ ಇರೋದು. ಇಲ್ಲಿಂದ ಲೋಡ್ ಆಯಿತು. ಇದನ್ನ ಅನ್ಲೋಡ್ ಮಾಡಿದ್ರೆ ಕೆಲಸ ಇವತ್ತಿನ ಕೆಲಸ ಮುಗೀತಂತ. ನೋಡಿ, ಟಾಪಲ್ಲಿ ಕುಂತ್ಕೊಂಡು ಹೋಗ್ತಾ ಇದ್ದೀವಿ.
ಟಾಪಾಗಿ ಹೋಗ್ತಾ ಇದೀವಿ.
ಟಾಪಾಗಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂತ ಅಂದ್ರೂ ಸೀದಾ ಕೆಳಗೆ ಜಾರದೆಯ.
ಕಾಲಿಗೆ
ಆದರೆ ಮರಗಳನ್ನ ಸೇಫ್ಟಿ ನೋಡ್ಬೇಕಲ್ಲ, ಹಂಗಾಗಿ ಮರಗಳ ಮೇಲೆ ಕೂತಿದ್ದೀವಿ.
ಬ್ಯಾಕ್.
ಇನ್ನೊಂದು ಬಿಲ್ಡಿಂಗ್ ಜಾಗಕ್ಕೆ ಬಂದಿದ್ದೀವಿ ನೋಡಿ. ಇದನ್ನು ನೆಕ್ಸ್ಟ್ ಕಟ್ಬೇಕು ಇದನ್ನು.
ಹಾ ಒಳ್ಳೆ
ಇಲ್ಲಿಗೆ ಪಿಲ್ಲರ್ ಬಾಕ್ಸು ಮತ್ತು ಮರಗಳನ್ನೆಲ್ಲ ಇಲ್ಲಿಗೆ ಹಾಕೊಳ್ತಾ ಇದ್ದೀವಿ.
ರಿವರ್ಸ್ ಹಿಂದಕ್ಕೆ ಬೇಕಾರ.
ಕಿರಣ್ ಅವರು ವಹಿಸ್ಕೊಂಡಂಥ ಬಿಲ್ಡಿಂಗ್ ಇದ್ದು ಬೇಸ್ಮಟ್ಟ ಹಾಕಿದ್ದಾರೆ, ಪಿಲ್ಲರ್ಗಳನ್ನೆಲ್ಲ ನಿಲ್ಲಿಸಿದ್ದಾರೆ. ಇದಕ್ಕೆ ಪಿಲ್ಲರ್ ಬಾಕ್ಸ್ ಹಾಕಿ ಕಾಂಕ್ರೀಟ್ ಎಲ್ಲ ಹಾಕಬೇಕು. ನೆಕ್ಸ್ಟ್ ಆ ಬಿಲ್ಡಿಂಗ್ ಕೆಲಸ ಮುಗಿದ ತಕ್ಷಣ ಇಲ್ಲಿ ಕೆಲಸ ಶುರು ಆಗುತ್ತೆ. ಅದಕ್ಕೆ ಮರಗಳು ಮತ್ತು ಪಿಲ್ಲರ್ ಬಾಕ್ಸ್ನೆಲ್ಲ ತಂದು ಇಲ್ಲಿಗೆ ಶಿಫ್ಟ್ ಮಾಡ್ತಾಯಿದ್ವಿ. ನೆಲ ಎಲ್ಲ ರೆಡಿ ಮಾಡಿಸಿದ್ದಾರೆ. ಇನ್ನೇನಿದ್ರು ನೆಲ ನಿಲ್ಲಿಸ್ಬಿಟ್ಟು ಕೆಲಸ ಶುರು ಮಾಡ್ಬೇಕಿಲ್ಲಿ. ಇಲ್ಲಿ ಮರ ಎಲ್ಲ ಜೋಡಿಸಾಯ್ತು ಮತ್ತು ಬಾಕ್ಸ್ ಎಲ್ಲ ಒಳಗೆ ಎತ್ತಿಟ್ಟಾಯಿತು. ಇವತ್ತಿನ ಕೆಲಸ ಮಧ್ಯಾಹ್ನಕ್ಕೆ ಮುಗಿದಿದೆ. ಇನ್ನೇನಿದ್ರು ನಾಳೆ. ಇವತ್ತೆಲ್ರಿಗೂ ಜಾಲಿ ಜಾಲಿ, ಕೈಯಂತೂ ಖಾಲಿ, ಎಲ್ಲ ಜಾಲಿ.